ಇನ್ನು ಉದ್ಯಾನ ನಗರಿಯಲ್ಲಿ ಉದ್ಯಾನವನಗಳೇ ಸರಿಯಿಲ್ಲ. ಪಾರ್ಕ್ ನಿರ್ವಹಣೆ ಹೆಸರಲ್ಲಿ ಹಾಗಾದರೆ ಹಣ ಎಲ್ಲಿಗೆ ಹೋಗ್ತಾ ಇದೆ? ಚೇರ್ಗಳು ಮುರಿದು ಹೋಗಿದ್ದಾವೆ, ಗೋಪುರದ ಹಂಚುಗಳು ನೆಲಕ್ಕುರುಳಿದಾವೆ. ಇನ್ನು ಬೆಂಗಳೂರಿನ HMT ವಾರ್ಡ್ನಲ್ಲಿ ಅದ್ರ ಬಗ್ಗೆ ನೋಡೋರೇ ಇಲ್ಲ, ಅದರ ನಿರ್ವಹಣೆಯೇ ಇಲ್ಲ. ಪಾರ್ಕ್ ನಿರ್ವಹಣೆ ಹೆಸರಲ್ಲಿ ಹಾಗಾದರೆ ಎಲ್ಲಿಗೆ ಹೋಗ್ತಾ ಇದೆ ಹಣ? ಚೇರ್ ನೋಡಿದರೆ ಮುರಿದು ಹೋಗಿದ್ದಾವೆ, ಗೋಪುರದ ಹೆಂಚುಗಳು ನೆಲಕ್ಕುರುಳಿದಾವೆ. ಬೆಂಗಳೂರಿನ HMT ward Rajarama ಪಾರ್ಕ್ನಲ್ಲಿ ಆಗಿರುವಂತಹ ಪರಿಸ್ಥಿತಿ ಇದು. ಇನ್ನು ಪಾರ್ಕ್ನಲ್ಲಿ ಕಸ ತೆಗೆದು ವರ್ಷಗಳೇ ಕಳೆದು ಹೋಗಿದ್ದಾವೆ. ಮತ್ತು ಹೆಂಗೆ ಹೋಗಬೇಕು ಜನ ಅಲ್ಲಿಗೆ? ಕಾಲೇಜು ಹುಡುಗರ ಟೈಮ್ ಪಾಸ್ ಅಡ್ಡ ಆಗ್ಬಿಟ್ಟಿದೆ ಈ ಪಾರ್ಕ್. ನಿರ್ವಹಣೆಗೆ ಹಣ ಬಂದರೂ ಕೂಡ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಮತ್ತೆ ನೋಡಿ, ಇದೇ ಥರ ಎಲ್ಲ ಅವ್ಯವಸ್ಥೆಗಳಾಗರಾದರೆ ಅದು ಅನೈತಿಕ ಚಟುವಟಿಕೆಗಳ ಒಂದು ತಾಣವೂ ಆಗ್ಬಿಡ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಬೆಂಗಳೂರು ಬಂದು ನಿಲ್ಲುವಂತಹ ಕೆಲಸಕ್ಕೆ ಯಾರು ಕೂಡ ಮುಂದಾಗಬಾರ್ದು. ನೋಡಿ, ಇದಕ್ಕೆಲ್ಲ ಮೇನ್ ಕಾರಣ ಏನು ಗೊತ್ತಾ? BBMP election ಆಗಿಲ್ಲ. BBMP election ಆಗಿದ್ದರೆ ಕಾರ್ಪೊರೇಟ್ರು ಇರ್ತಾಯಿದ್ರು. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ ನೋಡಿ, ಇದನ್ನ ಯಾರಾದರೂ ಪಾರ್ಕ್ ಅಂತ ಹೇಳ್ತಾರಾ? ಗೋಪುರ ಅಂತ ಹೇಳಕ್ಕೆ ಸಾಧ್ಯ ಆಗ್ತದ? ಮಳೆ ಬಂದರೆ ಯಾರಾದರೂ ಕೆಳಗಡೆ ಇದ್ದರೆ ತಲೆ ಮೇಲೆಲ್ಲ ಬಿದ್ದುಬಿಡ್ತದೆ. ಇದು Rajaram Park, ಬೆಂಗಳೂರು. ಬೆಂಗಳೂರನ್ನು ಬಹಳ ಖುಷಿ ಖುಷಿಯಲ್ಲಿ ಉದ್ಯಾನ ನಗರಿ ಅಂತ ಕರೀತಾರೆ, ಗಾರ್ಡನ್ ಸಿಟಿ ಅಂತ ಕರೀತಾರೆ. ನೋಡಿ ಹೆಂಗಾಗಿದೆ ನೋಡಿ ಇದು. ಇದು ನಿಜಕ್ಕೂ ಪಾರ್ಕ್ ಅಂತ ಹೇಳೋಕ್ಕಾಗುತ್ತಾ? ಮತ್ತು ಯಾರಿಗಾದ್ರೂ ಇಲ್ಲಿಗೆ ಹೋಗ್ಲಿಕ್ಕೆ ಮನಸ್ಸು ಬರ್ತದ? ನೋಡಿ, ಪಾರ್ಕ್ ಅಂದರೆ ಒಳಗಡೆ ಹೋದ ತಕ್ಷಣವೇ ಒಂದು ಖುಷಿ ಆಗಬೇಕು, ಸಂತೋಷ ಆಗಬೇಕು, ಅದಕ್ಕೋಸ್ಕರನೇ ಹೋಗ್ತಾರೆ, ವಿಶ್ರಾಂತಿ ಪಡೀಲಿಕ್ಕೆ ಹೋಗ್ತಾರೆ, ಸಮಯ ಕಳಿಬೇಕು, ಎಂಜಾಯ್ ಮಾಡಬೇಕಂತ ಪಾರ್ಕಿಗೆ ಹೋಗ್ತಾರೆ. ಆದರೆ ನೋಡಿ ಹೆಂಗಾಗಿದೆ ಅಂದರೆ ಪಾಳು ಬಿದ್ದಂತಹ ಯಾವುದೋ ಒಂದು ಸ್ಮಶಾನ ಇದ್ದಂಗಿದೆ ಇದು. ಇದನ್ನು ನಾವು ಪಾರ್ಕು ಅಂತ ಹೇಳಬೇಕಾ? ಇದು Rajaram Park, ಬೆಂಗಳೂರು. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಸ್ವಲ್ಪ ದಿವಸ ಹೋದರೆ ಇದು ಅನೈತಿಕ ಚಟುವಟಿಕೆಗಳ ತಾಣ ಆಗ್ಬಿಡ್ತದೆ. ಸ್ವಲ್ಪ ಗಮನ ಹರಿಸಿ ಆ ಭಾಗದ ಜನಪ್ರತಿನಿಧಿಗಳು. BBMP election ಆಗಿದ್ರೆ ಅಟ್ಲೀಸ್ಟು ಕಾರ್ಪೊರೇಟ್ರ ಒಂದು ನಿಗಾ ವಹಿಸ್ತಾ ಇದ್ರು ಇಂಥ ಪಾರ್ಕ್ಗಳ ಅಭಿವೃದ್ಧಿ ಮಾಡೋದ್ರ ಬಗ್ಗೆ. ಕಾರ್ಪೊರೇಟ್ರು ಇಲ್ಲ, ಈ ಕಡೆ BBMP election ಇಲ್ಲ.